Siddaramaiah ಕಿ. ಏ ಏ ಸುಮ್ಮನೆ ಸುಮ್ಮನೆ ಇದೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಜನ ಸ್ಟೇಜ್ ಮೇಲೆ ಕೂರಿಸಿದ್ದೆ ತಪ್ಪು, ಎಲ್ಲ ಕೆಳಗಡೆ ಹೋಗ್ಬೇಕಾಯ್ತು. ದಯವಿಟ್ಟು ಕ್ಷಮಿಸ್ಬೇಕು. ಬಹಳ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ರೋಡ್ ಶೋ ಮಾಡ್ತೀನಿ ಅಂದ್ರು, ಇಲ್ಲ ಸಭೆ ಮಾಡಿ ಅಂತ ಹೇಳಿದೆ. ನಮ್ಮ ಅಭ್ಯರ್ಥಿ ತಾವು ದುಡ್ಡಿಲ್ಲ, ಮಿನಿಸ್ಟರ್ ಇಲ್ಲ, ಬಡವ. ಸೊ ಅದಕ್ಕೆ ಸಣ್ಣ ಜಾಗದಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ಬಿಸಿಲಲ್ಲಿ ನಿಂತ್ಕೋಬೇಕು, ತಾವೆಲ್ಲ ಕ್ಷಮಿಸ್ಬೇಕು. ಏ ಸ್ವಲ್ಪ ನೀರಿಗೆ ಏನ್ ಕೊಡ್ಬೇಡಿ, ಸ್ವಲ್ಪ ಇರೇ, ಗಲಾಟೆ ಮಾಡಿಸ್ಬೇಡಿ. ಇರಪ್ಪ ಇರಪ್ಪ, ಸ್ವಲ್ಪ ಬಿಡು, ಸ್ವಲ್ಪ ತಾಳ್ಮೆ ನೀರು. ಬಂಧುಗಳೇ, ವೇದಿಕೆ ಅಂತ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದಂತ ಕುಸುಮಾ ಶಿವಳ್ಳಿ ಅವರೇ, ಸಲೇಂರವರು, ಇಂಡಸ್ಕೇರಿಯವರು, ನಾರಾಯಣ ಸ್ವಾಮಿ ಅವರು, ಯತೀಂದ್ರರವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಇದ್ದಾರೆ, ಶಾಸಕರು ಕೋನರೆಡ್ಡಿ ಅವರು ಎಲ್ಲ ಕೂಡ ಇದ್ದಾರೆ. ನಮ್ಮ Vinod Asooti ಪರವಾಗಿ ಕಾಂಗ್ರೆಸ್ನ ಆಚಾರ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ನನ್ನ ಮಾತು ನಾಲ್ಕು ಮಾತು ಮಾತಾಡೋಕ್ಕಿಂತ ಮುಂಚಿತವಾಗಿ ನನ್ನ ಆತ್ಮೀಯ ಮಿತ್ರ ಅಂತ ದಿವಂಗತ ಶಿವಳ್ಳಿನ ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ನನ್ನ ಕರ್ತವ್ಯಕ್ಕೆ ಲೋಪ ಆದಂಗೆ ಆಗ್ತದೆ. ಇವತ್ತು ಶಿವಳ್ಳಿ ಬದುಕಿದ್ರೆ ಇವತ್ತು ಆತ ಕೂಡ ನನ್ನ ಜೊತೆ ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದ. ಏನ್ ಮಾಡ್ತೀರಿ, ಭಗವಂತನ ಲೀಲೆ. ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಯಾರು ಏನ್ ಸಾಧನೆ ಮಾಡ್ತಾರೆ ಬಹಳ ಮುಖ್ಯ. ಹಂಗೆ ಆತ ನಿಮ್ಮಲ್ಲಿ ಏನು ಮೂರು ಬಾರಿ ವಿಧಾನಸಭೆಗೆ ಪ್ರವೇಶ ಆಗಿ ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದ, ನಿಮ್ಮೆಲ್ಲರ ಹೃದಯವನ್ನ ಗೆದ್ದಿದ್ದ ಅಂತೇಳಿ ನಾನು ನಂಬ್ಕೊಂಡು ಆತನಿಗೆ ನೀವೆಲ್ಲ ಅವನ ಕೊನೆ ಉಸಿರಿರುವವರು ಕೂಡ ತಾವೆಲ್ಲ ಜೊತೆಲಿದ್ರಿ. ಅದಾದ್ಮೇಲೆ ಅವರ ಧರ್ಮಪತ್ನಿಯನ್ನು ಕೂಡ ನಾವು ಕುಸುಮನನ್ನ ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ವು. ಇವತ್ತು ಯತೀಂದ್ರ ಅವರು ಬಹಳ ಚೆನ್ನಾಗಿ ಕೆಲವು ವಿಚಾರಗಳನ್ನ ಮಾತಾಡಿದ್ರು. ಮಾತಾಡಲ್ಲ ಅಂತ ಹೇಳ್ತಾ ಇದ್ರು, ಆದ್ರೂ ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಒಂದು ಸ್ವಲ್ಪ ನೀರನ್ನು ಕೊಟ್ಟರು ಹೇಳ್ತಾ ಇದ್ದಾರೆ.
ಬಹಳ ವಿಚಾರ ನಿಮ್ ಮುಂದೆ ಇಟ್ಟರು, ಎಷ್ಟು ಜನಕ್ಕೆ ಅರ್ಥ ಆಯ್ತೋ ಏನೋ ಗೊತ್ತಿಲ್ಲ. ನಾನು ಈ ಎಲೆಕ್ಷನ್ ನಿಮ್ಗೆ ಏನ್ ಕೇಳಲಿಕ್ಕೆ ನಾನು ಬಂದಿದ್ದೀನಿ ಅಂತಂದ್ರೆ, ಎಲೆಕ್ಷನ್ ಏನು ಪ್ರಜಾಪ್ರಭುತ್ವದ ಹಬ್ಬ, ಒಂದು ಜಾತ್ರೆ ಇದ್ದಂಗೆ. ಜಾತ್ರೆ ಏನ್ ಹೋಯ್ತಾರೆ ಜನ? ಕೊನೆಗೆ ಏನಾಗ್ಲಿಲ್ಲ ಅಂದ್ರು ದೇವರ ಹತ್ರ ಹೋಗಿ ಭಕ್ತನಿಗೂ ಭಗವಂತನಿಗೂ ಒಂದು ವ್ಯವಹಾರ, ನನ್ಗೆ ಒಳ್ಳೇದ್ ಮಾಡಪ್ಪ, ನನ್ನ ಕುಟುಂಬಕ್ಕೆ ಒಳ್ಳೇದ್ ಮಾಡಪ್ಪ, ಇಡೀ ಊರ್ಗ್ ಒಳ್ಳೇದ್ ಮಾಡಪ್ಪ ಅಂತ ಕೇಳಕ್ ಹೋಗ್ತಾರೆ. ಈ ಪ್ರಜಾಪ್ರಭುತ್ವದ ಜಾತ್ರೆಯಲ್ಲಿ ನಾವೆಲ್ಲ ಸೇರಿದೀವಿ. ಈ ಐದು ವರ್ಷ ಎಲೆಕ್ಷನ್ ಹಿಂದೆ ಆಯ್ತು. ಈ ಐದು ವರ್ಷ ಅದು ವರ್ಷಕ್ಕೊಂದ್ಸತಿ ನಡೀತದೆ, ಕೆಲವು ಎರಡು ವರ್ಷಕ್ಕೆ ಜಾತ್ರೆ ನಡೀತದೆ. ಈ ಜಾತ್ರೆ ಐದು ವರ್ಷಕ್ಕೊಂದ್ಸತಿ ನಡೀತದೆ.